ಮುಸ್ಲಿಮರನ್ನ ಇವತ್ತು ಪ್ರಧಾನವಾಗಿ ಇಟ್ಕೊಂಡು ಈ ದೇಶವನ್ನು ಆಳ್ತಾ ಇರುವಂಥ ಶಕ್ತಿಗಳು, ಈ ದೇಶವನ್ನು ಯಾರು ಆಳ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕು. ಬಹಳಷ್ಟು ಜನ ಕೇಳಿದ್ರೆ ಹೇಳ್ಬೋದು ಇವತ್ತು ಈ ದೇಶವನ್ನು ಹಿಂದೂಗಳು ಆಳ್ತಾ ಇದ್ದಾರೆ, ಇನ್ನಷ್ಟು ಜನ ಹೇಳ್ಬೋದು ಇವತ್ತು ಹಿಂದುತ್ವವಾದಿ ಶಕ್ತಿಗಳು ಈ ದೇಶವನ್ನು ಆಳ್ತಾ ಇದ್ದಾರೆ. ಅಷ್ಟು ಸರಳ ಅಲ್ಲ. ಇಲ್ಲಿ ಈ ದೇಶವನ್ನು ಇವತ್ತು ಯಾರು ಆಳ್ತಾ ಇದ್ದಾರೆ ಅಂದ್ರೆ ಒಂದು ಕಡೆ ಕೋಮುವಾದಿ ಹಿಂದುತ್ವವಾದಿ ಶಕ್ತಿಗಳು ಮತ್ತು ಅವರ ಜೊತೆ ಕೈ ಜೋಡಿಸಿರುವಂತಹ ಭಾರತ ದೇಶದ ಕಾರ್ಪೊರೇಟ್ ಬಂಡವಾಳಗಾರರು. ಇನ್ನಷ್ಟು ಸರಳವಾಗಿ ಹೇಳಬೇಕು ಅಂತಾದ್ರೆ ಇವತ್ತು ಈ ದೇಶದ ಪ್ರಭುತ್ವದ ಚುಕ್ಕಾಣಿಯನ್ನು ಹಿಡಿದಿರುವಂಥದ್ದು RSS ನ ಪ್ರಧಾನ ಸಂಚಾಲಕ ಆಗಿರುವಂಥ ಮೋಹನ್ ಭಾಗವತ್ ಹಾಗೂ ಅದಾನಿ ಮತ್ತು ಅಂಬಾನಿಗಳ ಕೂಟ. ಅದಾನಿ ಮತ್ತು ಅಂಬಾನಿಗಳ ಕೂಟ ಜೊತೆಗೆ ಮೋಹನ್ ಭಾಗವತ್ ಇವರು ಜೊತೆಯಾಗಿ ಕಟ್ಟಿರುವಂತಹ ಒಂದು ಈ ಪ್ರಭುತ್ವ ಏನಿದೆ ಇದರ ಆಡಳಿತವನ್ನು ಇವತ್ತು ನಿರ್ವಹಿಸುವ ಕೆಲಸವನ್ನ ನರೇಂದ್ರ modi ಮತ್ತು ಅಮಿತ್ ಶಾ ಮಾಡ್ತಾ ಇದ್ದಾರೆ. ಮುಸಲ್ಮಾನರನ್ನು ಹೊರತುಪಡಿಸಿ ಇಲ್ಲಿ ಇವತ್ತು ಭಾರತದ ರಾಜಕಾರಣ ಇಲ್ಲ. ಹಗಲಿಗೂ ಮುಸ್ಲಿಮರ ಜಪ, ಮಧ್ಯಾಹ್ನಕ್ಕೂ ಮುಸ್ಲಿಮರ ಜಪ, ಸಾಯಂಕಾಲ ಆದರೂ ಕೂಡ ಮುಸ್ಲಿಮರ ಜಪ. ಮುಸ್ಲಿಮರ ಜಪ ಇಲ್ಲದೆ ಭಾರತ ದೇಶದ ರಾಜಕಾರಣ ಇವತ್ತು ಒಂದಿಂಚು ಕೂಡ ಕದಲೋದಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕೇಳಿದ್ರೆ ಮುಸ್ಲಿಮರನ್ನು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ಬಿಡ್ತಾ ಇಲ್ಲ, ಮುಸ್ಲಿಮರನ್ನ ಅಂಚಿಗೆ ತಳ್ಳಿದ್ದಾರೆ, ಮುಸ್ಲಿಮರ ಹಕ್ಕುಗಳನ್ನೆಲ್ಲ ಕಿತ್ಕೊಂಡಿದ್ದಾರೆ ಅಂತ ಹೇಳುವಾಗಲೂ ಕೂಡ ಮುಸ್ಲಿಮರಷ್ಟು ಚರ್ಚೆಯಲ್ಲಿರುವಂತಹ ಒಂದು ಸಮುದಾಯ ಭಾರತ ದೇಶದಲ್ಲಿ ಇಲ್ಲ. ಇವತ್ತು ನರೇಂದ್ರ modi ಅವರು ಬಹಳಷ್ಟು ಮಾತಾಡ್ತಾ ಇದ್ದಾರೆ. ಅವರ ಎರಡು ಮೂರು ಹೇಳಿಕೆಗಳನ್ನು ನಾನು ಇವತ್ತು ಗಮನಿಸಿದೆ. ಒಂದು, congress ಪಕ್ಷಕ್ಕೆ ಒಂದು ಸವಾಲನ್ನು ಅವರು ಹಾಕಿದ್ದಾರೆ. congress ಪಕ್ಷ ತನಗೆ ನಿಜಕ್ಕೂ ಮುಸ್ಲಿಮರ ಬಗ್ಗೆ ಕಾಳಜಿ ಇದ್ರೆ congress ಪಕ್ಷದ ಅಖಿಲ ಭಾರತ ಅಧ್ಯಕ್ಷರನ್ನಾಗಿ ಮುಸ್ಲಿಮರನ್ನ ನೇಮಿಸಿ ಅಂತ ಹೇಳಿದ್ದಾರೆ. ಮತ್ತು ಐವತ್ತು ಶೇಕಡ ಸೀಟು ಎಲ್ಲ ಕಡೆ, ಬಹುಶಃ ಪಾರ್ಲಿಮೆಂಟಿಗೆ ಸೀಮಿತವಾಗಿ ಹೇಳಿದಾರೋ ಉಪ್ಪಿನಂಗಡಿ ಗ್ರಾಮ ಪಂಚಾಯತಿಗೆ ಸೇರಿ ಹೇಳಿದಾರೋ ಗೊತ್ತಿಲ್ಲ, ಐವತ್ತು ಶೇಕಡ ಸೀಟುಗಳನ್ನ ಮುಸಲ್ಮಾನರಿಗೆ ಕೊಡಿ ನಿಮ್ಗೆ ಪ್ರೀತಿ ಇದ್ರೆ ಅಂತೇಳಿ congress ಗೆ ಸವಾಲು ಹಾಕಿದ್ದಾರೆ. ಖಂಡಿತ. ಆದ್ರೆ bjp ಯಾಕೆ ಕೊಡಲ್ಲ? bjp ಕೂಡ ಅದೇ ರೀತಿಯ ಒಂದು ಪಕ್ಷ ಅಲ್ವಾ? bjp ಯಲ್ಲೇನು ಮುಸ್ಲಿಮರಿಗೆ ನಿಷೇಧ ಅಂತ ಏನಾದರೂ ಪದೇ ಇದೆಯಾ? ಮುಸ್ಲಿಮರಿಗೆ bjp ಯ ಸದಸ್ಯತ್ವ ಕೊಡ್ಲಿಕ್ಕೆ ಕೊಡುವುದಿಲ್ಲ ಅಂತ ಏನಾದರೂ ಅವರ ಸಂವಿಧಾನದಲ್ಲಿ ತಂದಿದ್ದಾರೆ? ಇಲ್ವಲ್ಲ. ನೀವ್ಯಾಕೆ ಒಂದು ಸಂಪುಟದಲ್ಲಿಯೂ ಕೂಡ ಒಂದು ಸ್ಥಾನವನ್ನು ಕೊಡದೆ ಮುಸ್ಲಿಮರಿಗಿಂತ ಒಂದು congress ಗಿಂತ ಸವಾಲನ್ನು ಹಾಕ್ತೀರಿ ಅಂತ ನಾವು ಕೇಳಬೇಕಾಗ್ತದೆ. ಈಗಾಗಲೇ ನೀವೇನು ಹೇಳ್ತಾ ಇರೋದು, congress ಪಕ್ಷ, ಜಾತ್ಯತೀತ ಪಕ್ಷಗಳು ಸೇರಿ, ನನ್ನ ಕಮ್ಯುನಿಸ್ಟ್ ಪಕ್ಷವೂ ಸೇರಿ congress ಅನ್ನು ಹೆಚ್ಚು ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. congress ಪಕ್ಷ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮುಸ್ಲಿಮರನ್ನು ಓಲೈಸ್ತದೆ. ರಾಜ್ಯ ಸರ್ಕಾರದಲ್ಲಿಯೂ ಕೂಡ ಇವತ್ತು congress ಸರ್ಕಾರ ಮುಸ್ಲಿಮರನ್ನು ಓಲೈಸ್ತದೆ ಅಂತ. ಮುಸ್ಲಿಮರಿಗಾಗಿ ಇಲ್ಲಿಯ ಸರ್ಕಾರಗಳು, ಜಾತ್ಯತೀತ ಪಕ್ಷಗಳ ಸರ್ಕಾರಗಳು ಏನೂ ಮಾಡಲಾಗದಂತ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿ, ಅವರು ಅಪ್ಪಿತಪ್ಪಿ ಏನಾದರೂ ಸಣ್ಣ ಕೊಡುಗೆಗಳನ್ನು ಕೊಟ್ಟರೆ, ಮೊನ್ನೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಕೊಟ್ಟ ಹಾಗೆ ಏನಾದರೂ ಒಂದು ಸಣ್ಣ ಕೊಟ್ಟು ಕೊಡುಗೆಯನ್ನು ಕೊಟ್ಟರೆ ಅದನ್ನೇ ಇಟ್ಕೊಂಡು ಮುಸ್ಲಿಮರ ಓಲೈಕೆ, ಮುಸ್ಲಿಮರ ಓಲೈಕೆ, congress ಪಕ್ಷ, ಕಮ್ಯುನಿಸ್ಟ್ ಪಕ್ಷ, ಜಾತ್ಯತೀತ ಪಕ್ಷಗಳು ಮುಸ್ಲಿಮರ ಪರವಾಗಿದೆ, ಇದು ಮುಸ್ಲಿಮರ ಪಕ್ಷ ಅಂತ ಹೇಳುವಂತಹ ಸಿದ್ದರಾಮಯ್ಯನವರನ್ನ ಸಿದ್ದರಾಮುಲ್ಲಾ ಖಾನ್ ಅಂತ ಕರೆಯುವಂತಹ bjp ಪಕ್ಷದ ಪ್ರಧಾನಿ ನರೇಂದ್ರ modi ಇನ್ನೊಂದು ಕಡೆ congress ಪಕ್ಷದ ರಾಷ್ಟ್ರಾಧ್ಯಕ್ಷರನ್ನಾಗಿ congress ಮುಸ್ಲಿಮರನ್ನು ನೇಮಕ ಮಾಡಬೇಕು, ಮುಸ್ಲಿಮರಿಗೆ ಐವತ್ತು ಶೇಕಡ ಸೀಟುಗಳನ್ನ ನೀವು ಮೀಸಲಿಡಬೇಕು ಅನ್ನುವಂಥ ಸವಾಲನ್ನು ಒಡ್ತಾರೆ. ನಿಮ್ಮ ಆಸೆ ಏನು? ಈ ರೀತಿ ಕೊಡುವ ಮೂಲಕ ನಿಮ್ಮ ಕೋಟೆಯನ್ನ ಪರ್ಮನೆಂಟ್ ಆಗಿ ಉಳಿಸಬೇಕು ಅನ್ನುವಂಥದ್ದು. ಇನ್ನೊಂದು ಕಡೆ ಹೇಳ್ತಾರೆ ವಕ್ಫ್ ಆಸ್ತಿ ಆಸ್ತಿಯನ್ನು ಸದ್ಬಳಕೆ ಮಾಡಿದ್ರೆ ಮುಸ್ಲಿಮರು ಪಂಕ್ಚರ್ ಹಾಕ್ಬೇಕಾಗಿರ್ಲಿಲ್ಲ ಅಂತ ಅಲ್ವಾ? ನಿಮ್ಗೆಷ್ಟು ಪ್ರೀತಿ ಇದ್ಮೇಲೆ ಈ ದೇಶವನ್ನು ನೀವು ಎಷ್ಟು ಕಾಲದಿಂದ ಆಳ್ತಾ ಇದ್ದೀರಿ? ಕಳೆದ ಹನ್ನೆರಡು ಹನ್ನೊಂದು ವರ್ಷಗಳಿಂದ ನರೇಂದ್ರ modi ಅವರೇ ಪ್ರಧಾನಿಯಾಗಿದ್ದಾರೆ. ಅದಕ್ಕಿಂತ ಹಿಂದೆ ಐದಾರು ವರ್ಷ bjp ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾಗಿದ್ರು. ಯಾಕೆ ನೀವು ವಕ್ಫ್ ಆಸ್ತಿಗಳನ್ನ ಏನು ನಿಮ್ಮ ದೊಡ್ಡ ದೊಡ್ಡ ಶ್ರೀಮಂತರು, ಕಾರ್ಪೊರೇಟ್ ದಣಿಗಳು ಎಲ್ಲೆಲ್ಲೆಲ್ಲ ಲೀಸಿಗೆ ಅಂತ ಪಡ್ಕೊಂಡು ದುರುಪಯೋಗ ಮಾಡಿದಾರಲ್ವಾ, ಅದನ್ನೆಲ್ಲ ಯಾಕೆ ವಾಪಸ್ಸು ವಕ್ಫಿಗೆ ಕೊಟ್ಟು ಅದನ್ನು ಮುಸ್ಲಿಮರಿಗೆ ಬಳಸುವ ರೀತಿಯಲ್ಲಿ ಮಾಡಲಿಲ್ಲ? ನಿಮಗೆ ನಿಜಕ್ಕೂ ಕಾಳಜಿ ಇದ್ರೆ ಅದನ್ನು ಮಾಡಬೇಕಿತ್ತು. ಇವತ್ತು ನಿಮ್ಮ ಹೇಳಿಕೆಯನ್ನು ನಾವು ನೋಡಿದೆವು. ಏನು, ಇನ್ನು ಮುಂದೆ ವಕ್ಫ್ ಹೆಸರಿನಲ್ಲಿ ಆದಿವಾಸಿಗಳ ಬುಡಕಟ್ಟುಗಳ ಜಮೀನುಗಳನ್ನ, ಆಸ್ತಿಗಳನ್ನ ವಕ್ಫ್ ಬೋರ್ಡು ಕಬಳಿಸ್ಲಿಕ್ಕೆ ನಾವು ಅವಕಾಶಗಳನ್ನು ಕೊಡುವುದಿಲ್ಲ ಅಂತ. ಒಂದು ಕಡೆ ಆ ಮಾತು ಹೇಳ್ತೀರಿ, ಇನ್ನೊಂದು ಕಡೆ ಈ ಮಾತು ಹೇಳ್ತೀರಿ. ನಿಮ್ಗೆ ಕ್ಲಾರಿಟಿ ಇಲ್ಲ. ಇವತ್ತು ಒಂದು ತಿಳಿಬೇಕು, ಮುಸ್ಲಿಮರಿಲ್ಲ ಅಂದ್ರೆ bjp ಇಲ್ಲ, ನರೇಂದ್ರ modi ಯು ಕೂಡ ಇಲ್ಲ. ಬಹುಶಃ ಬಹುಶಃ ಭಾರತ ದೇಶದಲ್ಲಿ ಹದಿನೈದು ಶೇಕಡ ಮುಸ್ಲಿಮರು ಇಲ್ಲದೇ ಇದ್ದಿದ್ರೆ, ಮುಸ್ಲಿಂ ಕೇಂದ್ರಿತವಾದ ರಾಜಕಾರಣವನ್ನು bjp ಮಾಡದೇ ಇರ್ತಿದ್ರೆ ನರೇಂದ್ರ modi ಅವರು ಈಗಲೂ ಚಾ ಮಾಡ್ತಾನೆ ಇರ್ತಿದ್ರು, ಪ್ರಧಾನಿ ಆಗ್ತಾ ಇರ್ಲಿಲ್ಲ. ನರೇಂದ್ರ modi ಅವರು ಪ್ರಧಾನಿ ಆಗಿದ್ದಿದ್ರೆ, ಮೂರನೇ ಅವಧಿಗೆ ಅವರು ಪ್ರಧಾನಿ ಆಗಿದ್ದಿದ್ರೆ, ಅವರ ಜೊತೆ ಅಮಿತ್ ಶಾ ಗೃಹ ಸಚಿವರಾಗಿದ್ದಕ್ಕೆ ಅವರು ಮುಸಲ್ಮಾನರಿಗೆ ಋಣಿಯಾಗಿರ್ಬೇಕು. ನಾನೆಲ್ಲ ಒಂದ್ಸಲ ತಮಾಷೆಗೆ ಹೇಳಿದ್ದೆ, ಮುಸ್ಲಿಮರು ಈ ದೇಶವನ್ನು ಹತ್ತು ವರ್ಷ ತೊರೆದು ಹೊರಗಡೆ ಹೋದ್ರೆ, ಹೊರಗಡೆ ಬರುವಾಗ, ನಾವು ವಾಪಸ್ ಬರುವಾಗ ಹತ್ತು ವರ್ಷ ಬಿಟ್ಟು ನಮ್ಮ ನಳಿನ್ ಕುಮಾರ್ ಕಟೀಲು, ಶೋಭಾ ಕರಂದ್ಲಾಜೆ, ಸಿ ಟಿ ರವಿ, ಈಶ್ವರಪ್ಪ ಇವರೆಲ್ಲರೂ ಕೂಡ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಸೋತಿರ್ತಾರೆ ಅಂತ. ಮುಸ್ಲಿಮರಿಲ್ಲ ಅಂದ್ರೆ ಇವರಿಗೆ ಗ್ರಾಮ ಪಂಚಾಯತ್ ಎಲೆಕ್ಷನ್ ಕೂಡ ಗೆಲ್ಲಿಕ್ಕೆ ಆಗೋದಿಲ್ಲ ಅಲ್ವಾ ಡಾಕ್ಟ್ರೆ? ಅಲ್ವಾ? ಮುಸ್ಲಿಮರ ಜಪವೇ ಅಲ್ವಾ? ಬೆಳಿಗ್ಗೆ ಅದು ಮುಸ್ಲಿಮರ ಜಪ, ರಾತ್ರಿ ಮಲಗುವಾಗಲೂ ಮುಸ್ಲಿಮರ ಜಪ ಜಪ, ಇನ್ನೇನು ಇಲ್ಲ. ಇವರ ರಾಜಕಾರಣ ಇಷ್ಟೇ. ಮೊನ್ನೆ ಮಧ್ಯರಾತ್ರಿವರೆಗೆ ಕೂಡ ಪಾರ್ಲಿಮೆಂಟ್ ಅಲ್ಲಿ ಕೂತ್ರು, ವಕ್ಫ್ ಬಿಲ್ ಅನ್ನ ಪಾಸ್ ಮಾಡಲೇಬೇಕು ಅಂತ ಹಠಕ್ಕೆ ಬಿದ್ದು ಮಧ್ಯರಾತ್ರಿವರೆಗೆ. ಏನ್ ಲಾಭ? ಈ ದೇಶದ ಎಂಬತ್ತು ಶೇಕಡ ಜನರಿಗೆ ಏನ್ ಸಿಕ್ತು? ಏನ್ ಸಿಕ್ತು ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ. ನೀವೇನು ಶಿಕ್ಷಣದ ಹಕ್ಕಿನ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟ್ರಾ? ಇಲ್ಲಿಯ ಬಡವರ ಮಕ್ಕಳಿಗೂ ಕೂಡ ಶಿಕ್ಷಣ ಸಿಗ್ಬೇಕು, ಅವರಿಗೆ ಶಿಕ್ಷಣ ಸಿಗ್ತಾ ಇಲ್ಲ ಅಂತ. ಆರೋಗ್ಯದ ಹಕ್ಕನ್ನ ಸಂವಿಧಾನದ ಆ ಕಾಯ್ದೆಯನ್ನಾಗಿಸುವ, ಸಂವಿಧಾನದ ಮೂಲಭೂತ ಹಕ್ಕನ್ನಾಗಿಸುವ ಒಂದು ಕಾಯ್ದೆಯನ್ನು ತರಲಿಕ್ಕೆ ಬೇಕಾಗಿ ಮಧ್ಯರಾತ್ರಿವರೆಗೆ ನೀವು ಪಾರ್ಲಿಮೆಂಟ್ ಅನ್ನು ನಡೆಸಿದ್ರಾ? ಇವತ್ತು ಜನ ಆರೋಗ್ಯದ ಸಮಸ್ಯೆ ಬಂದ್ರೆ ಭಿಕ್ಷೆ ಬೇಡುವಂತ ಸ್ಥಿತಿ ಇದೆ, ವಾಟ್ಸಪ್ನಲ್ಲಿ ಇವತ್ತು ಕ್ರೌಡ್ ಫಂಡಿಂಗ್ ಮಾಡುವಂತ ಸ್ಥಿತಿ ಇದೆ. ಅವರ ಆರೋಗ್ಯದ ಕಾರಣಕ್ಕಾಗಿ ಆಸ್ಪತ್ರೆಗಳ ಬಿಲ್ಲು ಕಟ್ಟಲಿಕ್ಕೆ ಆಗದೆ ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಅದರಿಂದಾಗಿ ಆರೋಗ್ಯದ ಹಕ್ಕಿನ ಕಾಯ್ದೆಯನ್ನು ತರಲಿಕ್ಕೆ ಬೇಕಾಗಿ ನೀವು ಮಧ್ಯರಾತ್ರಿವರೆಗೆ ಸೆಷನ್ ನಡೆಸಿ ನಡೆಸಿದ್ದ. ಈ ದೇಶದ ಯುವಜನತೆ ಇವತ್ತು ನಿರುದ್ಯೋಗದಿಂದ ತತ್ತರಿಸಿದ್ದಾರೆ, ಅವರಿಗೆ ಉದ್ಯೋಗ ಇಲ್ಲ. ಇಂಜಿನಿಯರಿಂಗ್ ಕಲ್ತವರು ಬೇರೆ ಬೇರೆ ವೃತ್ತಿಪರ ತರಬೇತಿಗಳನ್ನು ಪಡೆದವರು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಖಾಸಗಿ ಕಾಲೇಜುಗಳಿಂದ ಸರ್ಟಿಫಿಕೇಟ್ ಪಡೆದವರು ಇವತ್ತು ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪೆಟ್ರೋಲ್ ಪಂಪಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ದಾರೆ, ರೂಮ್ ಬಾಯ್ಗಳಾಗಿ ದುಡಿತಾ ಇದ್ದಾರೆ. ಕೊನೆಗೆ ಏನೂ ಸಿಗ್ಲಾರದೆ ಮರಳು ದಂಧೆಯವರು ಅವರ ಜೊತೆ ಇವರ ಜೊತೆ ಹೋಗಿ ಕೆಲಸಕ್ಕೆ ಸೇರ್ತಾರೆ. ಇಂಥ ಯುವಜನರಿಗೆ ಬೇಕಾಗಿ ಉದ್ಯೋಗ ಸೃಷ್ಟಿಸುವಂತಹ ಉದ್ಯೋಗ ಹಕ್ಕಿನ ಕಾಯ್ದೆಯನ್ನು ತರಲಿಕ್ಕೆ ಬೇಕಾಗಿ ನೀವು ಪಾರ್ಲಿಮೆಂಟಲ್ಲಿ ಕೂತ್ರ ಮಧ್ಯರಾತ್ರಿವರೆಗೆ ಇಲ್ವಲ್ಲ? ವಕ್ಫ್ ವಕ್ಫ್ ವಕ್ಫ್. ಇವತ್ತು ಬಹಳಷ್ಟು bjp ಯಿಂದ ಬ್ರೈನ್ ವಾಶಗಳಾದಂತಹ ನನ್ನ ಸಹೋದರರು ಇವತ್ತು ವಕ್ಫ್ ಕಾಯ್ದೆ ಇವತ್ತು ಅಂಗೀಕಾರ ಆಗದಕ್ಕೆ ಸಹ ಬಹಳ ಸಂಭ್ರಮವನ್ನು ಪಡ್ತಾ ಇದ್ದಾರೆ. ಮುಸ್ಲಿಮರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ ನೀವಿನ್ನೇನೇ ಮಾಡ್ಕೊಳ್ಳಿ, ನರೇಂದ್ರ modi ಕಾಯ್ದೆ ತಂದಾಯ್ತು, ಇನ್ನು ಏನೂ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಿಯಪ್ಪ, ಅವರು ವಕ್ಫ್ ತಿದ್ದುಪಡಿ ಕಾಯ್ದೆ ತಂದ್ರು, ಮುಸ್ಲಿಮರಿಗೆ ಏನೋ ನಷ್ಟ ಆಯ್ತು, ನಿಮ್ಗೇನು ಲಾಭ ಆಯ್ತು? ಈ ದೇಶದ ಬಡತನ ದೂರ ಆಯ್ತಾ? ಇಲ್ಲಿ ಎಲ್ರಿಗೂ ಮನೆ ಸಿಗ್ತಾ? ಎಲ್ರಿಗೂ ಉದ್ಯೋಗ ಸಿಗ್ತಾ? ಎಲ್ರಿಗೂ ಶಿಕ್ಷಣ ಸಿಗ್ತಾ? ಎಲ್ರಿಗೂ ಆರೋಗ್ಯ ಸಿಗ್ತಾ? ಟೋಲ್ ಗೇಟ್ಗಳಲ್ಲಿ ಟೋಲ್ ಪಾವತಿ ಆಗದೆ ಓಡಾಡ್ಲಿಕ್ಕೆ ನಮಗೆ ರಸ್ತೆಗಳು ನಿರ್ಮಾಣ ಆಯ್ತಾ? ಏನ್ ಕೊಟ್ರಿ ನೀವು? ಯಾರಿಗೆ ನೆಮ್ಮದಿಯ ಬದುಕನ್ನ ಕೊಟ್ರಿ? ಇವತ್ತು ಹಸಿವಿನಿಂದ ಸಾಯ್ತಾ ಇರುವಂತಹ ಆದಿವಾಸಿಗಳಿಗೆ ವಕ್ಫ್ ಕಾಯ್ದೆ ತಿದ್ದುಪಡಿಗಳಿಂದ ಏನ್ ಲಾಭ? ಇವತ್ತು ಸಮಾಜದಲ್ಲಿ ಗೌರವವೇ ಇಲ್ಲದೆ ಬದುಕ್ತಾ ಇರುವಂತಹ, ಗೌರವಕ್ಕೆ ನೀವು ಅನರ್ಹರು ಅಂತ ಹಂಚಿಗೆ ತಳ್ಳಲ್ಪಟ್ಟಂತಹ ದಲಿತ ಸಮುದಾಯಗಳಿಗೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆಯಿಂದ ಏನ್ ಬಂತು? ಇವತ್ತು ಜಾತಿ ಗಣತಿಯ ವರದಿ ಲೀಕ್ ಆಗಿದೆ ಅಂತ ಎಲ್ಲರೂ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಮುಸ್ಲಿಮರು ಎಪ್ಪತ್ತೈದು ಲಕ್ಷ karnataka ದಲ್ಲಿ ಇದ್ದಾರೆ, ಅವರು ನಂಬರ್ ಒನ್ ಇದ್ದಾರೆ ಅನ್ನುವಂಥದ್ದು ಇವತ್ತು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಂಗೆ ಎಲ್ರಿಗೂ ಕೂಡ ಇವತ್ತು ಬಾಯಿ ಬಾಯಿ ಬಡ್ಕೊಳ್ಳುವಂತಹ ಸ್ಥಿತಿ. ಯಾಕೆ? ಅದರಲ್ಲಿ ಒಂದು ಕೋಟಿಯಷ್ಟು ದಲಿತರಿದ್ದಾರೆ, ಒಂದು ಕಾಲು ಕೋಟಿಯಷ್ಟು ಇತರೆ ಹಿಂದುಳಿದ ಜಾತಿಗಳಿದ್ದಾರೆ. ಇವರೆಲ್ಲರೂ ಕೂಡ ಇನ್ನು ನಮ್ಮ ಪಾಲಿಗೆ ನಿಂತರೆ ನಮ್ಮ ಕಥೆಯನ್ನು ಅನ್ನುವಂಥ ಆತಂಕ ಇಲ್ಲಿಯ ಸ್ಥಾಪಿತ ಹಿತಾಸಕ್ತಿಗಳಿಗೆ ಇದೆ. ಇಂಥ ವಿಚಾರಗಳು ಚರ್ಚೆಗೆ ಬರದ ರೀತಿಯಲ್ಲಿ ಜನರಿಗೆ ಒಂದು ಅಮಲನ್ನು ಭರಿಸಲಿಕ್ಕೆ ಬೇಕಾಗಿ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ತಂದಿದ್ದಾರೆ ಹೊರತು ಹಿಂದೂಗಳ ಮೇಲೆ ಪ್ರೀತಿಯೂ ಅಲ್ಲ, ಮುಸ್ಲಿಮರ ಮೇಲಿನ ದ್ವೇಷ ಕೂಡ ಅಲ್ಲ. ಪೊಲಿಟಿಕ್ಸ್ ಅಷ್ಟೇ ಅದು. ಅದಾನಿಯ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಬೇಕು, ಅಂಬಾನಿ ಆಸ್ತಿಗಳನ್ನು ಮತ್ತಷ್ಟು ಹೆಚ್ಚಳ ಮಾಡಬೇಕು, ಈ ದೇಶದ ಕಾರ್ಪೊರೇಟ್ ದನಿಗಳ ಲಕ್ಷ ಲಕ್ಷ ಕೋಟಿಯ ಮನ್ನಾ ಮಾಡುವಂತಹ ಏನು ರಿಯಾಯಿತಿಗಳು ಅಡೆತಡೆಯಿಲ್ಲದೆ ಮುಂದುವರಿಬೇಕು ಅನ್ನುವಂಥ ಕಾರಣಕ್ಕಾಗಿ ಜನರ ಗಮನವನ್ನು ಬೇರೆ ಕಡೆ ತೆರೆದುಕೊಳ್ಳುವಂಥ ರೀತಿ ಮಾಡಲಿಕ್ಕೆ ಬೇಕಾಗಿ ಎನ್ ಆರ್ ಸಿ ತಂದರು, ಸಿ ಎ ಬಂದರು, ಇವತ್ತು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ತಂದಿದ್ದಾರೆ. ಮುಂದಕ್ಕೆ ಏನ್ ತರ್ತಾರೆ? ಅವರಲ್ಲಿ ತುಂಬಾ ಇದೆ ಬತ್ತಳಿಕೆಯಲ್ಲಿ. ನಾವು ಯಾರೂ ಕೂಡ ಸಹನೆಯನ್ನು ಕಲ್ಕೊಳ್ಬಾರ್ದು. ಇವತ್ತು ಒಂದು ರಾತ್ರಿಯಲ್ಲಿ ಎಲ್ಲ ಬದಲಾವಣೆಗಳು ಆಗೋದಿಲ್ಲ. ಒಂದು ಕಾಯ್ದೆಯ ಮೂಲಕ ಭಾರತ ದೇಶ ಪೂರ್ತಿ ನಾಶ ಕೂಡ ಆಗೋದಿಲ್ಲ. ನಾವು ನಮ್ಮ ಹಕ್ಕುಗಳನ್ನು ಮರಳಿ ಪಡೀಬೇಕು ಅಂತಾದರೆ ಮುಸಲ್ಮಾನರು ಈ ದೇಶದ ಮೂಲ ನಿವಾಸಿಗಳು. ಹಿಂದೆ ಚಲೋ ಉಡುಪಿ ಅನ್ನುವಂಥ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದಲ್ಲಿ ನಡೆ ನಡೆದಾಗ ನಾನು ಆ ಜಾಥಾದಲ್ಲಿ ಹರಿಹರ ಅನ್ನುವಂಥ ಹರಿಹರಪುರ ಅನ್ನುವಂಥ ಒಂದು ಊರಲ್ಲಿ ಭಾಷಣ ಮಾಡ್ತಾ ಹೇಳಿದೆ, ನಾನು ಇವತ್ತು ಮುನೀರಾಗಿ ನಿಂತಿದ್ರೆ, ನಿಮ್ಮ ಮುಂದೆ ಮುನೀರಾಗಿ ಇವತ್ತು ನಿಂತಿದ್ರೆ, ಒಬ್ಬ ಮುಸಲ್ಮಾನನಾಗಿ ನಿಂತಿದ್ರೆ ಅದಕ್ಕೆ ಕಾರಣ ಇವತ್ತಿನ R S S B J ಪಿಯ ಪೂರ್ವಜರು ಕಾರಣ. ನೀವು ಅವತ್ತು ಜಾತಿಯ ಕಾರಣಕ್ಕಾಗಿ ನನ್ನ ಹಿರಿಯರಿಗೆ ಕೊಟ್ಟ ಹಿಂಸೆ, ಅಸ್ಪೃಶ್ಯತೆಯಿಂದ ಬೆಂದು ನೊಂದು ನನ್ನ ಅಜ್ಜನ ಅಜ್ಜನ ಅಜ್ಜ ಅವತ್ತು ಇಸ್ಲಾಮಿಗೆ ಸೂಫಿಗಳ ಪ್ರಭಾವದಿಂದ ಪರಿವರ್ತನೆ ಆದ. ಅದರಿಂದ ಇವತ್ತು ನಾನು ಮುನೀರ್, ಇಲ್ಲ ಇದ್ರೆ ನಾನು ಚೋಮ, ಧೂಮ, ದಿನೇಶ, ಉಮೇಶ ಅಥವಾ ರಾಜಾರಾಮರ ರೀತಿಯಲ್ಲಿ ಯಾವುದೋ ಹೆಸರಿಟ್ಕೊಂಡು ಇಲ್ಲಿ ನಿಂತಿರ್ತಾ ಇದ್ದೆ ಅನ್ನುವಂಥ ಮಾತನ್ನು ಹೇಳಿದೆ. ಇವತ್ತು ಕೂಡ ನರೇಂದ್ರ modi ಯಿಂದ ಹಿಡಿದು ನಮ್ಮ ಕಲ್ಲಡ್ಕ ಪ್ರಭಾಕರ ಭಟ್ಟರವರ ಜೊತೆಗೆ ಕೂಡ ನಾನು ಸವಾಲನ್ನು ಹಾಕ್ತೇನೆ, ಈ ಕುರಿತು ಒಂದು ಚರ್ಚೆಯನ್ನು ಮಾಡೋಣ. ಮುಸ್ಲಿಮರೇನು ಇವತ್ತು ಆರ್ಯನ್ನರ ರೀತಿಯಲ್ಲಿ ಸಿರಿಯಾದಿಂದಲೋ ಇನ್ನೊಂದು ಕಡೆಯಿಂದಲೋ ವಲಸೆ ಬಂದವರಲ್ಲ. ಅದರಲ್ಲಿಯೂ ಕೂಡ ಈ Dakshina kannada ಜಿಲ್ಲೆಯ ಬ್ಯಾರಿ ಮುಸಲ್ಮಾನರು ಇಲ್ಲೆಯ ತಲ ಸಮುದಾಯಗಳಿಂದ ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿದವರು. ಅವರಲ್ಲಿ ಮೊಗವೀರರಿರ್ಬೋದು, ಬಿಲ್ಲವರಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾದಂಥ ಇಲ್ಲಿಯ ಜಾತಿ ಸಮುದಾಯಗಳಿಂದ ಮುಗೇರು ಮುಂಡಾಲದಿಂದ ಹಿಡಿದು ಇಲ್ಲಿಯ ಮಧ್ಯ ಜಾತಿಗಳು ಮೇಲ್ಜಾತಿಗಳವರೆಗೂ ಕೂಡ ಅವರು ಬೇರೆ ಬೇರೆ ಕಾರಣಕ್ಕಾಗಿ ಇತಿಹಾಸದ ಬೇರೆ ಬೇರೆ ಕಾಲಘಟ್ಟದಲ್ಲಿ ಇಸ್ಲಾಂ ಧರ್ಮವನ್ನು ಸ್ವೀಕಾರ ಮಾಡಿದರು. ಅವರಿಗೂ ಕೂಡ ಈ ನೆಲದ ಹಕ್ಕಿದೆ, ವಲಸೆ ಬಂದವರಲ್ಲ. ಅದರಿಂದಾಗಿ ನಾನು ಮುಸ್ಲಿಂ ಸಮುದಾಯದವರಲ್ಲಿ ವಿನಂತಿಯನ್ನು ಮಾಡುವಂತಹದ್ದು, ನಾವು ಈ ನೆಲದ ವಾರಿಸುದಾರರು. ಇವತ್ತು ಮುರ್ಷಿದಾಬಾದ್ನಲ್ಲಿ ಹೋಗಿ ಅಲ್ಲಿಂದ ದೋಣಿಗಳಲ್ಲಿ ಅಲ್ಲಿರುವಂಥ ಅಮಾಯಕ ಜನರನ್ನ ಹತ್ತಿರದ ಮಾಲ್ಡಾ ಡಿಸ್ಟಿಕ್ಕಿಗೆ ಹೋಗುವ ರೀತಿಯಲ್ಲಿ ಮಾಡಿ ನೋಡಿ ಹಿಂದೂಗಳು ವಲಸೆ ಹೋಗ್ತಾ ಇದ್ದಾರೆ, ಭಾರತದಲ್ಲಿ ಹಿಂದೂಗಳನ್ನು ವಾಸ ಮಾಡಲಿಕ್ಕೆ ಮುಸಲ್ಮಾನರು ಬಿಡ್ತಾ ಇಲ್ಲ ಅನ್ನುವಂಥ ದೊಡ್ಡ ರೀತಿಯಾದ ಒಂದು ನರೇಟಿವ್ ಅನ್ನು ಕಟ್ಟುವಂಥ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯ ಹೆಚ್ಚೆಚ್ಚು ಜಾತ್ಯತೀತ ತತ್ವಗಳತ್ತ ಇವತ್ತು ಹೆಜ್ಜೆ ಹಾಕಬೇಕು, ಜಾತ್ಯತೀತ ಶಕ್ತಿಗಳ ಜೊತೆ ಸೇರಬೇಕು. ಭಾರತದಲ್ಲಿ ಇವತ್ತು ಆಳುವಂತಹ ಕಾರ್ಪೊರೇಟ್ ಬಂಡವಾಳ ಮತ್ತು ಆರ್ ಎಸ್ ಎಸ್ನ ಹಿಂದುತ್ವ ಅಜೆಂಡಾಗಳಿಗೆ ಎದುರಾಗಿ ಸೆಕ್ಯುಲರ್ ಸಿದ್ಧಾಂತವನ್ನು ಎತ್ತಿಡಿಬೇಕು, ಐಕ್ಯತೆಯಿಂದ ದುಡಿಯುವ ಜನರ, ಬಡವರ, ಜನಸಾಮಾನ್ಯರ ಹೋರಾಟವನ್ನು ಕಟ್ಟಬೇಕು. ಅಂತಹ ಹೋರಾಟಗಳು ಗೆದ್ದಾಗ ಖಂಡಿತವಾಗಿಯೂ ಕೂಡ ಈ ವಕ್ಫ್ ಕಾಯ್ದೆ ಮತ್ತು ಎನ್ ಆರ್ ಸಿ ಸಿ ಅಂತ ಕಾಯ್ದೆಗಳು ಇವರ ಸಮಾನ ನಾಗರಿಕ ಸಂಹಿತೆ ಅಂತ ಇವರ ಏನು ತೀರಾ ಆ ಅನಾಗರಿಕವಾದಂತಹ ಒಂದು ಯೋಚನೆಗಳೆಲ್ಲವೂ ಕೂಡ ಅವತ್ತು ದಿಕ್ಕಾಪಾಲಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಅಂತಹ ದೀರ್ಘಕಾಲೀನ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೀನಿ. ನಮಸ್ಕಾರ, ಅಸ್ಸಲಾಮು ಅಲೈಕುಂ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ.
ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.